ಅಪ್ಪ, ಅಣ್ಣ ಎಲ್ಲೋಗಿದ್ದ?
ಬೊಡ್ಡೆದಂಥದ್ದು ಸುಮ್ಕಿರು. ಏನೊಳೆ ಸಣ್ಣ ಐಕ್ಳತ್ತವಳ ಹಂಗೆ ಅರ್ಥ ಜವಾಬ್ದಾರಿ ಇಲ್ದಂಗೆ.
ಸರಿ, ಎಲ್ಲಿದ್ದ ಅಣ್ಣ?
ಹೊಲ್ತಾಗೋಕಿಲ್ವವ? ಅಲ್ಲಿ ತಿರುವಲಿ ಒಂದು ಮರ ಇಲ್ವಾ, ಅದ್ರಡಿ ಕೂತ್ಕೊಂಡು ಹೊಲ್ತಾ ಕೂತಿದ್ದೆ.
ಅಳ್ತಾ ಕೂತಿದ್ದ ಯಾಕೆ?
ಹೊಲ್ತಾ ಕೂತಿದ್ದ, ಕೆಂಪಿ ಹೋಗಿ ಕರ್ಕೊಬರೋಗಿ ಅಂದ್ಬಿಟ್ಟು.
ಅಲ್ಲ ಕಣಪ್ಪ, ಇವನ್ನ ಯಾವಾಗ ಬುದ್ಧಿ ಕಲ್ತಿದ್ರೆ ಅದಕ್ಕೆ ಯಾಕೆ ಹೋಯ್ತಿತ್ತು? ಯಾಕಪ್ಪ ಹೋಯ್ತಿತ್ತು? ಅಷ್ಟ್ರ ಮಟ್ಟಿಗೆ ಪಾಪ ಅಷ್ಟೊಂದು ಜವಾಬ್ದಾರಿಯಾಗಿ ಮಾಡ್ಕೊಂಡು ನಿಭಾಯಿಸ್ಕೊ ಹೋಯ್ತಿತ್ತಲ್ಲ ಇವನು. ಈ ಥರ ಚೆಂಗ್ಳು ಬುದ್ಧಿ ಕಲ್ತ್ಕೊಂಡ್ರೆ ಎಷ್ಟು ಸತಿ ಅಂತ ಸಹಿಸಾರ ಅವ್ರ ತಾನೇ ಸಹಿಸ್ತಾ ಅವ್ರಿಗೂ ಬೇಜಾರಾಕಿಲ್ವಪ್ಪ?
ಬೇಜಾರಾಗ್ದಲೆ ಇದ್ದದವ ಹೇಳ್ತೀಯಲ್ಲ ನೀನು, ಎಷ್ಟು ಕೋಪ ತಕ್ಕಿಲ್ಲ ನಿಮ್ಮ ಹೊತ್ತಿಗೆವ. ಸುಮ್ಮನೆ ಹೇಳೋದಲ್ಲ, ಈ ಬಂಡ್ ಬಡ್ಡೆ ಇದನ್ನ ಕುಟೆ ಅವಳಾಗಿರೋದು ಬದುಕ್ತಾವಳೆ ಕಣವ. ಅವಳಾಗಿರೋದಕ್ಕೆ ಪಾಪ ತಾಯಿ ಬಿಟ್ಟು ಮಗಳಾಗಿರೋದಕ್ಕೆ ಬದುಕೊಂಡು ಹೋಯ್ತಾವಳೆ. ಬೇರೆಯವರಾಗಿದ್ರೆ ಯಾವತ್ತೋ ಇವ್ನಿಗೆ ಯಾಕಡೆ ಹೊಡೆದು ಹೊಟ್ಟೋಗೋರು. ಒಂದೊಂದು ಅವತಾರ ಆಡ ನಮಗ ಈ ಓದ್ಕುವೆ ಅವ್ನು ಚಂದ್ರ ಬುದ್ಧಿ ಬಿಡ್ತಾನೆ ಇಲ್ವಲ್ಲ, ಏನೋ ನಡೆಯೋ ಮನ್ಸು ಹಿಡ್ದಾನೆ ಇರಕ್ಕಿಲ್ಲ. ಹಂಗೆ ಅನ್ಕೊಂಡು ಸತ್ತಂಬತ್ ಕಾಲ ನೀವು ಇದೇ ಕೆಲಸ ಮಾಡ್ಕೊ ಹೋದಾಗ ಅವಳಿಗೆ ತಾನೇ ಹಂಗೆ ಅನ್ಸೋದು, ನನ್ನ ಗಂಡಂಗೆ ಜವಾಬ್ದಾರಿ ಬರ್ತದೆ ಬರಲಿ ಅಂದ್ಬಿಟ್ಟ ಹೆಣ್ಣು ಅಷ್ಟೆಲ್ಲ ಮಾಡ್ಕೊ ಬಂದ್ರುವೆ ಇದು ಇವಂದು ಇದೇ ರಾಗ್ಲೇ ರಾಮಾಯಣ ಆಗೋಯ್ತಲ್ಲ, ಏನು ಹೊತ್ಕೊಂಡು ಕುಂತವನೇ. ನಾನು ಹೇಳ್ತಿ ಕರ್ಕೊಬರಾಗಿ ಅನ್ಕೊಂಡು.
ಈಗೆಲ್ಲ
ಎಲ್ಲೋ ಕಣಪ್ಪ ಆತ ಗೆದ್ದೋದ, ಹೋಗ್ಬಿಟ್ಟು ಬರ್ತೀನಿ ನಮ್ಮ ಮತ್ತೆ ಮನೆಗೆ ಅನ್ಕೊ ಹೋಗವನೆ. ಅವಳು ನೋಡ್ರಲ್ಲಿ ಮಾದೇವನ ಕುಟೆ ಮೈಸೂರಲ್ಲಿ ಅವಳೆ, ಗೊತ್ತಿಲ್ಲ ಅವನಿಗೆ ಅಲ್ಲಿರೋದು. ಈ ಅವ್ರ ಅತ್ತೆ ಮನೆಗೆ ಓಟ್ ಬರ್ತೀನಿ ಅನ್ಕೊ ಹೋಗವ್ರೆ.
ಅಯ್ಯೋ, ಅಲ್ಲೋರ್ ತಾನೇ ಅದೇ ಅತ್ತೆ ಕೈಲಿ ಚೆನ್ನಾಗಿ ಉಗಿಸ್ಕೊ ಬರ್ತಾನೆ ಸುಮ್ಕಿರು. ಅತ್ತೆ ಕೈಲು ಮಾವನ ಕೈಲುವೆ ತಿಕ್ಕೆ ಮೊಕ್ಕೆ. ಅಲ್ಲ ಕಣಪ್ಪ, ಈಗ ನಿಮ್ಮಂಗೆ ತಾನೇ ನನ್ನ ಮಗಳು ಚೆನ್ನಾಗಿರ್ಬೇಕು ಅಂತ ನೀವು ಹೆಂಗೆ ಆಸೆ ಮಾಡ್ತೀರೋ ಹಂಗೆ ತಾನೇ ಅವರುವೆ. ಇವನಿಗೆ ಉಳಿಸ್ಕೋಬೇಕು ಅನ್ನೋ ಯೋಗ್ಯತೆ ಇಲ್ವಾ ಇವನಿಗೆ?
ಅದಿದ್ದಿದ್ರೆ ಅವನ್ಗೆ ಯಾಕವ, ಅವನ್ಗೆ ಅವೆಲ್ಲ ಜವಾಬ್ದಾರಿ ಇದ್ದವ.
ಮುಂಡೆ ಮಗನಿಗೆ ಮಾನ ಮರ್ವದಿದ್ದ ಸಾಕು. ಅದೇಕವ ಅಲ್ಲ ಕಣೆ, ಅವಳು ನಿಮ್ಮ ಹೊತ್ತು ಗುರ್ಸಟ್ಟಿ ತಿರುಗಿ ನೋಡ್ನಿಲ್ಲ. ಹಾಂ, ಹೋಗಿ ಒಂದ್ಸತಿ ಜೈಲ್ಗಾರೆ ಹೋಗಿ ನೋಡ್ಕೊಬರೋಗಿ ಅಂದ್ರುವೆ ಹೋಗ್ನಿಲ್ಲ. ನಾನು ಇವ್ನ ಅರೆಸ್ಟ್ ಮಾಡ್ಕೊಂಡು ಹೋದಕ್ಷಣ ಮಾದೇವನುವೆ ಕೋಪ ಮಾಡ್ಕೊಬಿಟ್ನ. ಅವ್ನು ಕೋಪ ಮಾಡ್ಕೊಂಡು ಅವ್ನು ನಾನು ಬಿಡ್ಸಕ್ಕೇ ಇಲ್ಲ ಅಂತ ಅಂದ್ಬಿಟ್ನ. ನನಗೆ ನಿಲ್ಲಕ್ಕೆ ಆಗಿಲ್ಲ ಕಣ್ಮಗ. ಏನು ನೆಲನೇ ಕಾದಿ ಕುಂತದೇನಂಗೆ ಆಗೋಯ್ತು ನನಗೆ. ತಲೆ ಮೇಲೆ ಆಕಾಶ ಬಿದ್ದಂಗೆ ಆಯ್ತು ಕಣೆ. ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ನನಗೆ. ದಡಿ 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 ದಡಿನೇ ಸದ್ಯಕ್ಕೆ ಯಾವತ್ತು ಬಸ್ ಸಿಕ್ಬಿಡ್ತು. ಸಂಜೆ ಆಗಿತ್ತು, ಅಲೆಯ ಸುಮಾರತ್ತಾಗಿತ್ತು. ಹೋದ್ನಾ, ಹೋದ್ರೆ ಅವನು ಮಗಳು ಏನು ಕಕ್ಕ ಕಕ್ಕ ನಗೀತ ಕುಂತವ್ರೆ. ಆಲೆ ವಿಷಯ ಗೊತ್ತಾಗದೆ ಹೇಳೋರೇನು ಇಲ್ವಾ? ಅಕ್ಕಪಕ್ಕದ ಮುಂಡೆರು ಹೇಳ್ತಾರೆ ಫೋನ್ಗಿನ್ ಮಾಡಿ. ಏನು ಕಕ್ಕ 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 ನಗಿತಾ ಕೂತವ್ರೆ. ನಾನು ಹೋದೆ. ಹೋಗ್ಬಿಟ್ಟು ಅವ್ವ ಹಿಂಗೆ ಆಗದಲ್ಲ ನೋಡಿದ್ವಿ, ಹಿಂಗೆ ಅರೆಸ್ಟ್ ಮಾಡ್ಕೊ ಹೊಂಟೋಗೋರೆ ಕಣವ ಬಾ ಅಂತಂದರೆ ಬರೋಕಿಲ್ಲ ನಾನು. ನಾನು ಬರೋಕಿಲ್ಲ, ಅವನ ಆಟಗಳು ನೋಡಿ ನೋಡಿ ಸಾಕಾಗದೆ. ಅವನಿಗೂ ನನಗೂ ಸಂಬಂಧವೇ ಇಲ್ಲ. ಹಂಗೆ ಹಿಂಗೆ ಅಂತವ ನಿನ್ನ ಮೊತ್ಗೋ ಅಂದ್ಲು. ನಾನು ಸಾವಂತೀನಿ ಹಂಗಂದ್ಲು. ಸರಿಯಾ, ನನಗೆ ಕ್ವಾಪತ್ಬಿಡ್ತು. ಹಿಂಗೆ ಅಂತಾರಲ್ಲ ಅಂದ್ಬಿಟ್ಟು, ಹಂಗಾರೆ ನಿನ್ನ ಗಂಡನೇ ಬೇಡವಾ, ಗಂಡನೇ ಹೆಚ್ಚಲ್ವ ನಿನಗೆ, ಹಂಗಾರೆ ನಿನ್ಗೆ ಬ್ಯಾಡವೇ ಬೇಡವಾ ಅಂದೆ. ಬ್ಯಾಡವೇ ಬೇಡ ಅಂದವಳೆ. ಈ ನನ್ನ ಮಗ ನೋಡಿದ್ರೆ ಎತ್ತಿಬೇಕು ಎತ್ತಿಬೇಕು ಅಂತ ಹೊತ್ಕೊಂಡು ಕೂತಾನಲ್ಲ ನನ್ನ ಮಗನಿಗೆ. ಬರ್ಲ ಹೊಡಿಬೇಡ್ದ ಮಗ ಇವನಿಗೆ, ಬರ್ಲ ಹೊಡಿಬೇಡ್ದೆ ನನ್ನ ಮಗನಿಗೆ. ಇಷ್ಟು ಕಷ್ಟಪಟ್ಟು ಅವಳನ್ನ ನಿಮ್ಮ ಅಪ್ಪನಿಗೆ ಹೆಂಗ ಫೋನ್ ಮಾಡ್ದಂತ ನಾವು ಇಬ್ರು ಸೇರ್ಕೊಂಡು ಹಿಡ್ಕೊಟ್ವಲ್ಲ ಅವ್ವ, ಹೆಂಗೋ ಹಿಡ್ಕೊಟ್ರಲ್ಲ ನೀವು, ಹೆಂಗೋ ಕಣವ ನೀವು ಅನ್ನೋದು ಒಂದು ಬಾಯಿಲೊಂದು ಮಾತು ಪತ್ತೆಲ್ಲ. ನಾನು ಇದ್ರಲ್ಲಿ ಬಂದ ತಕ್ಷಣ ಊಟ ಉಣ್ಣಿಲ್ಲ ಏನಿಲ್ಲ, ಎತ್ತಾಗ ಹೋದ್ನಪ್ಪ ಅಂತ ನಾನು ನೋಡಕ್ ಹೋದ್ರೆ ಅಲ್ಲಿ ತಿರುವಲಿ ಇದದ್ರೆ ಯಾವುದೋ ಒಂದು ಮರ ಅದೇ, ನಾನು ಮರ್ದೋಗ್ತೀನಿ. ಆ ಮರ್ದಡಿ ಕೂತ್ಕೊಂಡು ಹೊಲ್ತಾ ಕುಂತವನೇ. ನಾನೆಲ್ಲ ಹಿಂಗೆ ಜೈಲ್ಗೆ ಹೋಗೋಣಲ್ಲ, ಹಿಂಗೆ ಅವಮಾನ ಆಯ್ತಲ್ಲ ಅಂತ ಹೊಲ್ತಾ ಕೂತಿದ್ದಾನೇನೋ ಅಂದರೆ, ನಾನು ಎರ್ತಿ ಬೇಕು ಕಣವ ನನಗೆ, ನಾನು ಎರ್ತಿ ಚಿನ್ನ ದೇವರು ಅಂತ ಅವಳನ್ನೇ ಇವನು ಹಿಂಗೆ ಅಂತಾನಲ್ಲ. ನಾವು ಮಾಡಿ ಏನು ಉಪಯೋಗ ಮಗ ಅವನಿಗೆ? ಮಾಡೇನು ಉಪಯೋಗ ಹೇಳು? ಎಷ್ಟು ಮಾಡಿದ್ರು ನಾಯ್ಕಾಲು ಮುಳ್ಳು ತೆಗ್ದಂಗೆ ಕಣ್ ಹೇಳು ಅವನಿಗೆ. ನೀ ಎತ್ತಿಲ್ಲ ನನ್ನ ಮಗ. ಒಂದ್ಸತಿ ನೀನು ಮಾಡ್ದಲ್ವ ಕರ್ಕ ಬಂದಲ್ಲವ ಅಂತ ಒಂದು ಮಾತು ಬಂದಿಲ್ಲ. ಬಂದ ತಕ್ಷಣ ಎರ್ತಿ ಬೇಕು ನನಗೆ ಅನ್ಕೊಂಡು ಹತ್ಕೊಂಡು ಕೂತವನೆ, ಎರ್ತಿ ಬೇಕು ಅಂದ್ಬಿಟ್ಟು. ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ. ಇವನು ಇವನು ಬಿಗಿಯಾಗಿಲ್ದ ಹೊತ್ತಿಗೆ ಮತ್ತೆ ಅವ್ರು ಸಾದ್ರ ನೋಡ್ಕೊಂಡು ನೋಡ್ಕೊಂಡಂಗೆ ಮಾತಾಡೋದವ್ರು. ನಾವು ಸುಮ್ಮನೆ ಮಾತಾಡಕ್ಕಿಲ್ಲ, ಸಾದ್ರ ನೋಡ್ಕೊಂಡೆ ಕಣ ಅವರು ಮಾತಾಡ್ತಿರೋದು. ಸುಮ್ಮನೆ ಕುತ್ಕವ ನೀನು, ನಿನ್ನ ಬಂಡಾಟಕ್ಕೆ ದುಂಡೇಟ ಅಂದಾರು. ಏನು ನಿನ್ನ ಮಗಂಗೆ ಆನಂದರಿ ಕೆಲಸ ಮಾಡಿದ ನೋಡು, ಅಕ್ಕೆಯ ಕರ್ದಾಕ್ಷಣ ಓಡ್ ಬರ್ಬೇಕಾಗಿತ್ತು. ಅಲ್ಲ ಕಣವ, ನಿನ್ನ ಮಗನ ಮಾನ ಮರ್ವದಿಲ್ವವ? ನಿನ್ನ ಮಗನಿಗೆ ಮಾನ ಮರ್ವದಿಲ್ವಾ? ನೀನು ಅವ್ನ್ಗೊಟ್ಟು ಸೇರ್ಕೊಂಡು ಅವನಿಗಿಂತ ಹೆಚ್ಚಾಗಿ ಆಡ್ತೀಯ. ಏನು ಮಗ ಹಂಗಂದ್ರೆ ಏನಂತ ನಿನ್ನೇನು ಮಾಡೋಣ ನಾನು ಈಗ? ಎತ್ ಮಗನ್ ಬಿಟ್ಟು ಬಿಡಕ್ಕಾಗದ? ಅವ್ರಿಗೆ ಬೇಡ ಅಂದ್ರು ನಾನು ಎತ್ಕೊಂಡು ಸುಮ್ಮನೆ ಆದದ? ಓಹೋ, ಸುಮ್ಮನಾದದ? ಸುಮ್ಮನೆ ಆಯ್ಕಿಲ್ಲ ಬಿಡು. ನೀನು ಸುಮ್ಮನಾಗದ್ ಬೇಡ ಕಣವ, ನಿನ್ನ ಮಗನ ನೀನು ಬಿಡ್ಸು. ಅದಕ್ಕೆ ದೂರಿಯ ನೀನು? ಯಾಕಪ್ಪ ದೂರ್ಬೇಕು?
ಅಯ್ಯೋ ಹುಚ್ಚು ಹುಚ್ಚು, ಅವಳಿಗೆ ತಲೆ ಕೆಟ್ಟೋಗದೆ, ಅದಕ್ಕೆ ಹಂಗೆ ಬೊಗಳ್ತಾಳೆ.
ಅಲ್ಲ ಕಣ್ ಮಗ, ನಾನು ಚೆನ್ನಾಗಿತ್ತಿಲ್ಲ ಮಗ. ನಾನು ಏನಾರು ಅವಳಿಗೆ ಅಳತೆ ಕೊಡ್ತಿದ್ನ, ಇಲ್ಲ ಇನ್ನೇನಾರು ಮಾಡ್ತಿದ್ನ? ಚೆಂದಾಗೆ ಇದ್ನಲ್ಲ ನಾನು, ಚೆಂದಾಗೆ ಇದ್ದೆ ಕಣವ ನಾನು. ನನಗೆ ಸುಮಾರು ದಿವಸದಿಂದ ಯಾರನ್ನು ಬೇಕಾದ್ರೆ ಕೇಳು, ನಾನು ಅವ್ರು ಕೂಡ ಜಗಳ ಡ್ಯೂಟಿಗೆ ಹೋಗಿದ್ದಿಲ್ಲ. ನಾನು ಯಾಕೆ ಹೋಗೋಣ ಜಗಳ ಡ್ಯೂಟಿ? ಸುಮ್ಮ ಸುಮ್ಮನೆ ಹುಚ್ಚ ನನಗೆ. ಈಗ ಇವನು ಜೈಲ್ಗೆ ಹೋಗೋಕ್ಕೆ ಅಂತ ಈಗ ಏನು ಮಾಡ್ಸಿಲ್ಲ ಮಾಡ್ಸಿಲ್ಲ ಅಂತಾನಲ್ಲ. ನೆಕ್ಲೆಸ್ ಯಾರು ಮಾಡಿಸಿದ್ರು ಅವಳಿಗೆ? ವಾಳೆ ಜುಮ್ಕಿ ಯಾರು ತಕೊಟ್ಟರು? ಹಾಂ, ಅವು ನಾನು ಬಂಡವಾಳ ಹಾಕಿದ್ರಲ್ಲಿ ತಕ ಬಂದೆ, ಅವು ನಾನಲ್ವಾ ಸಂಘದಲ್ಲಿ ಎತ್ಕೊಟ್ಟಿದ್ದು, ಅದರಲ್ಲಲ್ವಾ ಹೋಟ್ಲು ಮಾಡಿದ್ದು ಅಂತ ಅನ್ಬೋದು. ನನ್ನ ಮಗ ಹಂಗಾರೆ ಹೋಟ್ಲ್ ಕೆಲಸ ಏನು ಮಾಡಿತ್ತಿಲ್ವ? ಹಂಗಾರೆ ಏನು ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟಿದ್ನ. ಯಾವ್ದಾರು ಹಂಗೆ ನಂಬರ್ ಫೋನ್ ಬತ್ತು ಅಲ್ಲೋ ಅಂದವನೇ, ಅದು ತಪ್ಪ? ಕೂತ್ಕವ ನೀನು, ಒಳ ಆಡುವೆ ನೀನು. ಇನ್ನು ನಿನ್ನ ಮಗನ ಯಾವಾಗ ಬುದ್ಧಿ ಕಲ್ತ್ಬಿಟ್ಟಿರಂತ ನೀನು ನಿಜವಾಗ್ಲೂ ಓಸಿಯಾರ ನೀನು ಆಡ್ತಿದ್ದು ನೀನು. ಅಯ್ ಕೂತ್ಕೊಂಡು ಸುಮ್ಮನೆ ಬಾಯಿ ಮುಚ್ಕೊಂಡು ನೀನು ಸರಿಯಾಗಿ ಮಾತಾಡ್ತೀಯ ಕತೆ ನೀನು. ಅಲ್ಲ ಕಣವ, ಮಾಡಿರೋದು ನೋಡಿದ್ರೆ ಆ ಕೆಲಸ ಇದೇ ನಿಂಗೆ ನಿನ್ನ ಮಗನ ಕಡೆಗೆ ಪರ ವಹಿಸ್ಕೊಬೈತೀಯಲ್ಲ ನೀನು. ಅಯ್ ಏನು ಮಾಡೋದು ಸರಿ ಸರಿ ಅಂತ ಹಂಗೆ ಅನ್ಬಾರ್ದು ಕಣವ. ಇರೋದು ಮಾತಾಡಬೇಕು, ಸತ್ಯವಾಗಿರೋದನ್ನೇ ಮಾತಾಡಬೇಕು, ಇಲ್ದೋದೆಲ್ಲ ಮಾತಾಡಕ್ಕಾಗದ? ನೀನು ಸರಿಯಾಗಿ ಹೇಳ್ತಾ ಇದಕ್ಕಂತ ಹಾಕು. ಈಗ ಇನ್ನೇನು ಮಾಡೋಕ್ಕಾಗದ ನಿಮಗ? ಇನ್ನೇನು ಮಾಡೋಕ್ಕಾಗದು? ನೀನೊಳೆ ದಡ್ಡ ದಡ್ಡಿಗೆ ಆಡ್ತೀಯ ನೀನು. ಈಗ ಇನ್ನೇನು ಮಾಡಂಗಿದ್ದದು? ಅದಕ್ಕೆ ಇವಳನ್ನ ಇವನು ಸತ್ರ ಸಾಯಿರಿ ಅನ್ಕೊಂಡು ಉಣ್ಕೊ ತಿನ್ಕೊಂಡು ಅವಳೇ ಊರು ತಿರ್ಕೊಂಡು ನಿಂತಿದ್ಲು. ಈ ನನ್ನ ಮಗನಿಗೆ ಅರ್ಥ ಹಾಕಿಲ್ವಲ್ಲ ಹೇಳು ಮತ್ತೆ. ಮಗ ಒಂಚೂರು ಬುದ್ಧಿ ಕಲ್ತಿಲ್ಲ ಸರಿಯಾ? ಅವ್ನ ಪರ ವಹಿಸ್ಕೊ ಹೋಗ್ಬೇಡ ನೀನು, ನಾನು ಹೇಳೋದು ಕೇಳು. ಅವ್ನ ಪರ ವಹಿಸ್ಕೊಂಡು ನಿಂತ್ಕೊಬೇಡ ನೀನು, ಸುಮ್ಮನೆ ಇರವ ನೀನು. ಅದಕ್ಕೆ ಇಷ್ಟ ಮಾಡ್ಕೊಬೇಡ ನೀನು. ಆ ನನ್ನ ಮಗ ಅವನು ಅದು ಯಾವಾಗ ಬೇಕಾದ್ರೂ ಬದಲಾಯ್ತಾನೆ ನಿನ್ನ ಮಗ. ಸುಮ್ಮನೆ ನನ್ನ ಕೋಪ ತರಿಸ್ಬೇಡ. ಹಂಗೆ ಅನ್ಕೊಂಡು ಬಂದ್ಬಿಟ್ಟು ಅಲ್ಲಿ 30,000 ರೂಪಾಯಿ ದುಡ್ಡ ಕೊಡಿ ಬಾವ ಕೊಡಿ ಬಾವ ಅನ್ಕೊಂಡು ಇಸ್ಕೊ ಬಂದ್ಬಿಟ್ಟು, ಅಲ್ಲ ಅವ್ನು ನಂಗೆ ಜೀವ ತೆಗಿತಾ ಕುಂತವನೇ, ನಾನು ಇಸ್ಕೊಬರಕಂಟು ಬರಬೇಡ ಅಂತ ಅಂದ. ಇವನು ಅದು ಜ್ಞಾನ ಇಲ್ಲ ನೋಡು. ಅಯ್ಯೋ, ಅದು ಜ್ಞಾನ ಇದ್ದದ ಅವ್ನಿಗೆ ಇರ್ತಿ ಅರ್ಜೆಂಟಾಗಿ ಮನೆಗೆ ಬರಬೇಕು ಅಷ್ಟೇ ಅವನಿಗೆ ಜ್ಞಾನ ಬಂದಿರೋದು, ಇನ್ನು ಯಾವುದೂ ಇಲ್ಲ, ಅದೊಂದೇ ಜ್ಞಾನ ಅವನಿಗೆ. ಅವ್ನು ಹೇಗೆ ತೆಗ್ ಬೆಂಕಿ ಕಾವನ್ನ ಬರ್ಲಿ ಸುಂಕಿರು ಉಗಿತೀನಿ ಕೊಡ್ಲ ನನ್ನ ಮಗಳಿಗೆ ಮೊದಲು ಕಾಸ ಬಾಯಿ ಮುಚ್ಕೊಂಡು ಕೊಡು ಅಂತೀನಿ. ಕೇಳು ಕೇಳು, ಕಾಸೆಲ್ಲಿ ಖರ್ಚು ಮಾಡಿದಾನು ಮಾಡಾಕತ್ತೆ ಕೊಡ್ಲಂತೆ.
ಬರ್ಲಿ ಸುಮ್ಕೆ, ಕೇಳ್ತೀನಿ ಸುಮ್ಕಿರಿಗ, ಕೇಳ್ತೀನಿ ಸುಮ್ಮನಿರು. ಇವು ನಾನು ಹೇಳೋದು ಮಗ, ಹೋದ ಈಗ ಅವ್ರ ಅತ್ತೆ ಮಾವನ ಮನೆಗೆ, ನಮ್ಮ ಮಾವನ ಮನೆಗೆ ಓಟ್ಪತಿ ಕರ್ಕೊಬತ್ತೀನಿ ಅಂತ ಹೋಗಾನೆ ಬಂದಾಳ ಅವಳು. ಅವಳು ಬರೋಕಿಲ್ಲ ಬಿಡು. ಅವಳು ಬರೋದಾಗಿದ್ರೆ ಅವಳು ಅಲ್ಲಿಲ್ಲ ಇಲ್ಲ, ಮೈಸೂರಲ್ಲಿ ಮಾದೇವನ ಮನೆ ಇರ್ಬೋದು ಅನ್ಕೋತೀನಿ ನಾನು. ಅಲ್ಲಿಲ್ಲ ಬೇಡ ಬಾರ, ಇಲ್ವೇನೋ ಬಾರ ಅಂದ್ರುವೆ ಇಲ್ಲ ಇಲ್ಲ ಹೋಯ್ತೀನಿ ಹೋಯ್ತೀನಿ ನಾನು ಅನ್ಕೊಂಡು ಏನು ಹೊತ್ಕೊಂಡೆ ಹೋದ ಉದ್ಲಿಕ್ಕುವೆ. ಅಯ್ಯೋ, ಈ ನನ್ನ ಮಕ್ಳಿಗೆ ನಾವು ಎಷ್ಟು ಮಾಡ್ತಾನೆ ಏನು, ಎಷ್ಟು ಮಾಡ್ತಾನೆ ಏನವ. ಅಯ್ಯೋ, ಎತ್ತು ತಾಯಿ ಪ್ರೀತಿ ಅನ್ಕೋತದ. ಪರ್ದಾಡ್ದವಳು ಯಾರು? ನಾನು ಒಬ್ಳೆ ಕಣೆ ಮಗ, ನಾನು ಒಬ್ಳೆ ನಾನು ಪರ್ದಾಡಿದ್ದು. ನನಗೆ ಒಸಿ ಬೇಜಾರಾಗಿತ್ತಿಲ್ಲ ಮಗ. ಏನು ಎಂತ ದೇವ್ರು, ಯಾಕಪ್ಪ ಹಿಂಗೆ ನನ್ನ ಮಗನ ಈ ಶಿಕ್ಷೆ ಕೊಟ್ಟ ತಾನು ನಡಿಪ ದೇವ್ರು ಆರ್ಕೆ ಮಾಡ್ಕೊಂಡು ನಾನು ಬಿಡ್ಸಿದ್ರೆ ಅವ್ನಿಗೆ ಜೈಲಿಗೆ ಬಂದ ತಕ್ಷಣ ಅವ ನಿನ್ನಿಂದ ಒಳ್ಳೇದಾಯ್ತು ಅಂತ ಗೊತ್ತಿಲ್ಲ ನನ್ನ ಮಗನಿಗೆ. ಹೇಳ್ತೀನಿ ನೋಡಂಗೆ ಆಗ್ಬಿಡ್ತಂತೆ ಜರ್ದ್ರು ನನ್ನ ಮಗನಿಗೆ. ಎಷ್ಟು ಮಾಡಿ ಏನು ಪ್ರಯತ್ನ ಹಾಕು, ನಾವು ನಾಯ್ಕಾಲು ಮುಳ್ ತೆಗ್ದಂಗೆ ಕತೆ ಮುಂಡೆದಕ್ಕೆ ಮಾಡಿದ್ರು ಏನು ಮಾಡಿಗೆ. ತಿರ್ಗಾ ಪರ ವಯಸ್ಕ ಹೋಯ್ತೀಯೇ ಅವ, ನೀನು ಕೊಡ್ನಿಲ್ಲ ಕಾಸ, ನಾನು ಇಲ್ಲೇ ಕೂತ್ಕೊಳಕ್ಕಾಗದ?
ಕೇಳು ಮಗಳೇ, ಬಂದವನಲ್ಲ, ನಿನ್ ಗಂಡ ಫೋನ್ಗೇನು ಮಾಡಿತ್ತಿಲ್ವಾ?
ಇಲ್ಲ ಕಣಪ್ಪ, ಮಾಡೇ ಇಲ್ಲ. ಅವರು ಕೋಪತ್ಕೊಬಿಟ್ಟವ್ರೆ, ಇವನು ಸುಳ್ಳು ಹೇಳ್ಬಿಟ್ಟು ಇಸ್ಕೊ ಬಂದಲ್ಲ ಅಂತ ಬೇಜಾರು ಮಾಡ್ಕೊಂಡವ್ರೆ.
ಬೇಜಾರು ಆಯ್ಕಿಲ್ವಾ ಮತ್ತೆ ಹೇಳು, ಬೇಜಾರು ಆಯ್ಕಿಲ್ವಲ್ಲ? ಅಲ್ಲ, ಇವನು ಈ ಥರ ಬುದ್ಧಿ ಕಲ್ತಾರೆ ಅವ್ರಿಗೆ ಎಷ್ಟು ಬೇಜಾರಾಕಿಲ್ಲ. ಏನೋ ಕಷ್ಟ ಅಂತ ಕೊಟ್ಟವ್ರೆ, ಒಡವೆ ಮಾಡ್ಬಿಟ್ಟು ಕೊಟ್ಟವ್ರಲ್ಲ, ಅದನ್ನ ಹೆಂಗೆ ಉಳಿಸ್ಕೋಬೇಕು ಅನ್ನೋ ಜ್ಞಾನ ಬೇಡವಾ ಇವನಿಗೆ? ಹಂಗೆಲ್ಲ ದುಡ್ಡು ಕಾಸು ಅಂತ ಬಂದ್ರುವೆ ಕೊಡ್ಗಿಡಕ್ಕೆ ಹೋಗ್ಬೇಡ.
ಯಾರೇ ಬಂದ್ರು ಮಗ, ಸತ್ತಿ ಮನಗವ್ರೆ ಅಂದ್ರೆ 1 ರೂಪಾಯಿ ಕಾಸು ಕೊಡ್ಬೇಡ ನೀನು. ನಾನು ಹೇಳ್ತೀನಿ ಕೇಳು, ಕೊಡ್ಗಿರ್ಬೇಡ ನೀನು ಕಾಸು ಕೇಸ. ಕಾಸು ಕೊಟ್ಟು ಪಾಠ ಮಾಡ್ಕೊಂಡ್ರೆ ಭಾಳ ತೊಂದರೆ. ಯಾರು ಬಂದ್ರು, ಈಗ ಬಂದ್ರ ನಮ್ಮ ಮೂರು ಜನ ಯಾರೇ ಬಂದ್ರು ಉಣ್ಣಕ್ಕಿಕ್ಕು ತಿನ್ನಕ್ಕಿಕ್ಕು ಕಾಪಿ ಕಾಸು ಕೊಡು, ಕುಡ್ಬಿಟ್ಟು ಹೋಗ್ರಪ್ಪನು. ಅಷ್ಟು ಬಿಟ್ರೆ ದುಡ್ಡು ಕಾಸಿಗೆ ಯಾವನು ಒಗ್ಗಿಸ್ಕೊಳಕ್ಕೆ ಹೋಗ್ಬೇಡ ನೀನು. ಈಗ ನಿಮ್ಮ ಸಂಸಾರ ಹಾಳು ಮಾಡ್ಕೊಳ್ಳೋದ? ಬಂದ್ರೆ ಕೇಳು, ಹೋಗ್ಬಿಟ್ಟು ಬರ್ತಾನೆ, ಬಂದ್ರು ಕೇಳು ನೋಡೋದು ಏನಂದನು ಅಂತ. ಸರಿ ಆಯಿತು ಅವ್ವ, ಅದಕ್ಕೆ ಏನೋ ಅನ್ಬೇಡ, ಅದಕ್ಕೆದೇನೋ ತಪ್ಪಿಲ್ಲ, ನಿನ್ನ ಮಗಂದೇ ಎಲ್ಲ ತಪ್ಪು, ನಿನ್ನ ಮಗನೇ ಸರಿಲ್ಲ, ಸುಮ್ಮನೆ ಯಾಕೆ ಮಾತಾಡಿಯೇ? ಹೆಂಗೆ ಇಲ್ಲಿ ಗಂಟೆ ಚೆನ್ನಾಗಿದ್ದೆ ಹಂಗೆ ಇತ್ಕೊಂಡು ಹೋಗೋದು ಕಲಿ. ಇನ್ನೇನಪ್ಪ?
ಇನ್ನೇನವ, ಏಯ್ ದಡ್ಡ ಹೆಂಗೆ ಆಡ್ತಲ್ಲ ಇವಳು, ಸುಮ್ಕಿರು. ಏನು ಮಗ ಮಗ ಅನ್ಕೊಂಡು ಚಿಂದಂತ ಮಗನ ಎತ್ತೀನಿ ಅಂದ್ಬಿಟ್ಟು ನೀಯತಿಲ್ ಬಡಿಯೋದಕ್ಕನವ ಅವನು, ನೀಯತಿಲ್ ಬಡಿಯೋದ ಹೆಣ್ಣು ಮಾಡೋದು. ನಾನು ಸೊಸೆ ಸುಮ್ಮನೆ ಹೇಳೋದಲ್ಲ, ಒಳ್ಳೆ ಮಗಳು ಇವಳು, ಎಷ್ಟೇ ಬುಡ್ಕೊಳ್ಳಿ ಒಳ್ಳೆಯವಳೆ ಅವಳು. ಈ ನನ್ನ ಮಗನಿಗೆ ಇರಕ್ಕೆ ಬರೋಕಿಲ್ಲ, ನಿಯತ್ತಿಲ್ ನಾಯಿ ಬಡಿಯೋದ ಇವನು. ದೂರಕ್ಕೆ ಹೋಗೋದು ಬೇಡ, ನಿಮ್ಮ ತವೇ ಕಾಸು ಇಸ್ಕೊಬಂದು ನಾನು ಬಾ ತನ್ನ ಬಾ ಅಂತ ಸುಳ್ಳು ಹೇಳ್ಬಿಟ್ಟು ಇಸ್ಕೊಬಂದಿನಿ. ನನ್ನ ತಂಗಿಗೆ ಏನು ಕಿರ್ಕುಡ ಆದದೋ ಏನೋ ಅನ್ನೋದು ಯತ್ನೆ ಇರ್ತದೆ ನನ್ನ ಮಗನಿಗೆ.
ಅವೆಲ್ಲನೂ ಯತ್ನೆ ಮಾಡ್ತಾನೆ ಏನು, ಯತ್ನೆ ಬೇರೆ. ಅಯ್ಯೋ ಹೋಗಪ್ಪ, ಅವನು ಯಾವ ಮುನ್ಸುರ್ ಕುಲ ಅಂತ.
ಒಂದು ಕುಲ ಅಲ್ಲ ಕಣವ ಇವನು, ಇವನು ಭಾಳ ಇದು ಕರುಬ್ಲ ಕರುಬ್ಲ ಕುತ್ತರ್ಕ ನಿಯತ್ತಿಲ್ಲ, ಮೊದ್ಲಿಗೆ ನಿಯತ್ತಿಲ್ಲ ಅವನಿಗೆ. ನಿಯತ್ತಿದ್ರೆ ಅಂತ ಚಿಂದಂತ ಹೇಳ್ತೀನಿ ಮೋಸ ಮಾಡ್ತಿದ್ನ. ನಾನು ಸೊಸೆ ಇವಳು ಏನಾರು ಹೇಳ್ಬೋದು ಮಗ, ಪಾಪ ಭಾಳ ಒಳ್ಳೆಯವಳು ಕಣವ ಅವಳು.
ಸಾಕು ಸುಮ್ನಿರಪ್ಪ, ಸಾಕು ಸುಮ್ನಿರು. ನೀನು ಒಳ್ಳೆಯ ಒಳ್ಳೆನೆಯ, ಅವಳು ಒಳ್ಳೆ ಕತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.